ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಡೈಲಿ ವೀಡಿಯೋ ಬರುತ್ತೆ, ಎಲ್ಲರೂ ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ. ಹಾಗೆ ರ್ಯಾಂಡಮಾಗಿ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಏನಿಲ್ಲ, ರೈತರ ಜೀವನ ಎಷ್ಟು ಕಷ್ಟ ಅಂತ ತೋರಿಸ್ತೀನಿ ಬನ್ನಿ. ಗುರು, ಎತ್ತುಗಳು ಕೆಡ್ದಿದ್ದಾವೆ ಗುರು. ಎಷ್ಟು ಎಷ್ಟು ಕೊಯ್ತವೆ ಕಮೆಂಟ್ ಮಾಡಿ ವಿಡಿಯೋ ನೋಡಿದವರು. ನಾವು ತಂದಿದ್ದು ಒಂದಕ್ಕೆ ತಂದಿದ್ದು 1 ಲಕ್ಷಕ್ಕೆ, ಎಷ್ಟು ಲಕ್ಷಕ್ಕೆ ಹೋಗ್ಬೋದು ಹೇಳಿ. ಮತ್ತು ನೋಡ್ಬೋದು, ಹುಲ್ಲೆಲ್ಲ ತೀರೋಗಿ ಗುರು, ಹುಲ್ಲೆಲ್ಲ ತೀರೋಗೈತೆ. ಇನ್ನೊಂದು ಸ್ವಲ್ಪ ಐತೆ ಎತ್ಕೊಳಕ್ಕೆ, ಪಾಪ ಹುಲ್ಲಿಲ್ಲ. ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳು ಗದ್ದೆ ಕುಯ್ತವೆ. ಗೈಸ್, ಇದು ಯಾವ ಮರ ಅಂತ ಕಮೆಂಟ್ ಮಾಡಿ ಹೇಳಿ ನೋಡೋ. ಯಾರು ಕರೆಕ್ಟಾಗಿ ಹೇಳ್ತಿದ್ದಾರೆ ಅವ್ರಿಗೆ ಕ್ಯಾಶ್ ಪ್ರೈಸ್. ಇದು ಯಾವುದಂತ ಗೆಸ್ ಮಾಡಿ. 20 ಲಕ್ಷ ರೂಪಾಯಿ ಹೋರಿ, 20 ಲಕ್ಷ ರೂಪಾಯಿ ಹೋರಿ ಕೆಡ್ದೈತೆ ನೋಡಿ ಇಲ್ಲಿ. ಮುಲಾಜೆ ಇಲ್ಲ. ಅಲ್ಲೊಂದು ಐತೆ ನೋಡಿ, ಅಲ್ಲೊಂದು ಅದು 5 ಲಕ್ಷ ರೂಪಾಯಿ ಹೋರಿ. ಇದು 20 ಲಕ್ಷ ರೂಪಾಯಿ ಹೋರಿ. ಇದು ಯಾವ ಹಣ್ಣು ಅಂತ ಕಮೆಂಟ್ ಮಾಡಿ ಸರ್, ವಿಡಿಯೋ ನೋಡಿದವರು. ಅದು ಯಾವ ಹಣ್ಣು ಅಂತ ನೋಡ್ಬೋದು. ಇದೇ ನಮ್ಮ ಪಾರ್ಕಿಂಗು ಅಲ್ಲ, ಪಾರ್ಕು. ಕ್ಯಾನ್ಸರ್ಗೆ ಒಳ್ಳೆ ಹಣ್ಣು ಇದು, ಒಳ್ಳೆ ಮರ ಇದು. ಬೇಕಾದವ್ರು ಕಮೆಂಟ್ ಮಾಡಿ, ಕೊಡ್ತೀನಿ. ಇದನ್ನು ಯಾವ ಮರ ಅಂತ ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ವಿಡಿಯೋನ ಕೊನೆವರೆಗೂ ಪೂರ್ತಿ ನೋಡಿ.